ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿ ಅರಹಳ್ಳಿ ಗ್ರಾಮದ ಸರ್ವೆ ನಂಬರ್ 63ರ ಸರ್ಕಾರಿ ಗೋಮಾಳದಲ್ಲಿ ಭೂಮಿ ಇದ್ದು ಹೊಸಕೋಟೆ ತಾಲೂಕು ವ್ಯಾಪ್ತಿಯ ನಿವಾಸಿಗಳು ಸುಮಾರು ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುತ್ತಿರುವ ನಿರ್ಗತಿಕರಿಗೆ, ಬಡವರಿಗೆ ಆಶ್ರಯ ಯೋಜನೆಯಡಿಯಲ್ಲಿ ಭೂಮಿ ಮಂಜೂರು ಮಾಡಿ ಉಚಿತ ನಿವೇಶನಗಳನ್ನು ಹಂಚಿಕೆ ಮಾಡಿಕೊಡಬೇಕು. ಅದೇ ರೀತಿ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕಣ್ಣೋರಹಳ್ಳಿ ಗ್ರಾಮದ ಸರ್ವೆ ನಂಬರ್ 12ರ ಸರ್ಕಾರಿ ಭೂಮಿಯಲ್ಲಿ ವಾಸದ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್, ಅಂಜನಾಪುರ ವೆಂಕಟೇಶ್, ಶಿರೀಷ, ಮಣಿಕಂಠ, ನಾಗರಾಜ, ಚಂದ್ರಶೇಖರ, ಮಂಗಮ್ಮ, ದಿಲ್ಶಾದ್, ರಾಜೇಶ್ವರಿ ಮತ್ತು ಪದಾಧಿಕಾರಿಗಳು, ಸಂಘಟನೆಯ ನೂರಾರು ಹೆಚ್ಚಿನ ಮಹಿಳಾ ಕಾರ್ಯಕರ್ತರು, ಯುವ ಮುಖಂಡರು ಪಾಲ್ಗೊಂಡಿದ್ದರು.
ಬಂಧುಗಳೇ, ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎರಡು ವಿಚಾರಗಳನ್ನು ಇಟ್ಟುಕೊಂಡು ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಿಕ್ಕೆ ನಾವೆಲ್ಲವೂ ಕೂಡ ಇವತ್ತು ಬಂದಿದ್ವಿ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಇವತ್ತು ಜಿಲ್ಲಾಧಿಕಾರಿಗಳು ಅವರ ಮಾತಲ್ಲಿ ಸ್ಪಷ್ಟವಾಗಿ ತಿಳಿತದೆ, ಈ ಬಡವ್ರ ಪರವಾಗಿ ಕೆಲಸ ಮಾಡುವಂತಹ ಒಳ್ಳೆಯ ಅಧಿಕಾರಿ ಅಂತ ನಾವು ಭಾವಿಸಿದ್ದೀವಿ. ಈಗ ಅದೇ ರೀತಿ ನಮಗೆಲ್ಲ ಕೂಡ ಸ್ಪಂದನೆ ನೀಡಿದ್ದಾರೆ. ಇವತ್ತು ನೇರವಾಗಿ ಏನು ಕಣ್ಣೂರಳ್ಳಿ, ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕಣ್ಣೂರಳ್ಳಿ ಸರ್ವೆ ನಂಬರ್ 12ರಲ್ಲಿ ಏನು ಇರ್ತಕ್ಕಂತಹ ಸುಮಾರು 35ರಿಂದ 40 ಮನೆಗಳು ಒಂದು 15ರಿಂದ 20 ವರ್ಷಗಳ ಕಾಲ ಅಲ್ಲಿ ವಾಸದ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡ್ತಕ್ಕಂಥ ಜನಕ್ಕೆ ಇವತ್ತು ಅಲ್ಲಿ ಸರ್ಕಾರದಿಂದ ಯಾವುದೇ ರೀತಿ ಕೂಡ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡಿಲ್ಲ ಅಂತೇಳಿ ಈ ಭಾಳಷ್ಟು ನಾವು ಹೋರಾಟ ಮಾಡಿ ಮತ್ತು ಮನೆಗಳನ್ನು ಕೊಟ್ಟಿದ್ದೀವಿ. ಆದರೆ ಅಧಿಕಾರಿಗಳು ಇವರು ನಮ್ಮ ವ್ಯಾಪ್ತಿಯಲ್ಲಿ ಬರಲ್ಲ ಅಂತ ತಹಸೀಲ್ದಾರ್ ಅವರು, ಕೆಲವರು ಪಂಚಾಯಿತಿಯವರು ನಮ್ಮ ವ್ಯಾಪ್ತಿ ಬರಲ್ಲ ಅಂತೇಳಿ ಅಲ್ಲಿನ ಜನಕ್ಕೆ ಭಾಳಷ್ಟು ಒಂದು ಸುಳ್ಳುಗಳನ್ನು ಹೇಳಿ ದಾರಿ ತಪ್ಪಿಸುವಂಥ ಕೆಲಸನ ಮಾಡ್ತಾಯಿದ್ರು. ಇವತ್ತು ನಾವು ಖುದ್ದಾಗಿ ಆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಇರ್ತಕ್ಕಂಥ ಅಲ್ಲಿ ಏನು ಸಮಸ್ಯೆ ಇದೆ, ಈಗಾಗಲೇ 2 ಸಾರಿ 90% ಅರ್ಜಿ ಸಲ್ಲಿಸಿದ್ರು ಕೂಡ ಇದ್ರ ಬಗ್ಗೆ ತಹಸೀಲ್ದಾರ್ ಕ್ರಮ ವಹಿಸದೇ ಇರೋದ್ರಿಂದ ನೋಡಿದ್ರೆ ನಮಗೆಲ್ಲೋ ಒಂದು ಮೇಲ್ನೋಟಿಗೆ ಇವರು ಭೂ ಮಾಲೀಕರ ಜೊತೆ ಎಲ್ಲೋ ಶಾಮೀಲಾಗಿದ್ದಾರೆ ಅನ್ನೋದ್ರಲ್ಲಿ ಒಂದು ನಮ್ಮ ಒಂದು ಭಾವನೆ ಇತ್ತು. ಅದಕ್ಕಾಗಿ ನೇರವಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದ್ರ ಜೊತೆಯಲ್ಲೂ ಕೂಡ ಹಿಂದೆ ನಾವು ಸಂಘಟನೆ ಮೂಲಕವಾಗಿ ಏನು ಅದು ಕೂಡ ಅನಗೊಂಡನಹಳ್ಳಿ ಹೋಬಳಿ ಸರ್ವೆ ನಂಬರು 63 ಅರಳಿ ಆ ಗ್ರಾಮದಲ್ಲಿ ಕೂಡ ಆಶ್ರಯಕ್ಕೆ ಅಂತೇಳಿ ಸರ್ಕಾರ ಪಾಣಿನಲ್ಲಿ 10 ಎಕರೆ ಭೂಮಿಯನ್ನು ಮೀಸಲಿಟ್ಟಿದ್ದಾರೆ. ಆದರೆ ಇಲ್ಲಿ ತನಕವಾಗಿ ಬಡವರಿಗೆ ಹಂಚಿಕೆ ಆಗಿಲ್ಲ. ಇವತ್ತು ಹೊಸಕೋಟೆ ತಾಲೂಕಲ್ಲಿ ಅನೇಕ ಬಡವರು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತು ಸ್ವತಂತ್ರ ಬಂದು 78 ವರ್ಷಗಳು ಕಳೆದರೂ ಕೂಡ ನಮಗೆ ಇವತ್ತು ನಮಗೆ ಮನೆ ಕೊಡಿ, ಸೂರು ಕೊಡಿ, ಹಕ್ಕುಪತ್ರ ಕೊಡಿ, ರೇಷನ್ ಕಾರ್ಡ್ ಕೊಡಿ, ಮತ್ತು ನಾವು ಇರ್ತಕ್ಕಂಥ ಜಾಗದಲ್ಲಿ ಕುಡಿಯೋಕ್ಕೆ ನೀರು ಕೊಡಿ, ರಸ್ತೆ ಕೊಡಿ ಅಂತೇಳಿ ಇನ್ನೂ ನಾವು ಕೂಡ ಅಧಿಕಾರಿಗಳನ್ನೆಲ್ಲ ನಾವು ಬೇಡ್ತಾ ಇದ್ದೀವಿ. ಇವತ್ತು ಅಧಿಕಾರಿಗಳು ಕೂಡ ಅಷ್ಟೇ, ಇವತ್ತು ಅಧಿಕಾರಿಗಳು ಪ್ಲಸ್ ರಾಜಕಾರಣಿಗಳು ಇವರೆರಡೂ ಕೂಡ ಇವತ್ತು ಜನ ಸಮಸ್ಯೆಗಳು ಆಲಿಸೋ ಬಗ್ಗೆ ಅವ್ರು ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಕಡೆ ನಮಗೆ ಬೇಸರ ಆಗ್ತಾ ಇದೆ. ಇವತ್ತು 78 ವರ್ಷ ಸ್ವತಂತ್ರ ಬಂದು 78 ವರ್ಷ ಆದರೂ ಕೂಡ ನಮಗೆ ಒಂದು ಸೂರಿಲ್ಲ, ನಮ್ಗೆ ಕುಡಿಯಲಿಕ್ಕೆ ನೀರಿಲ್ಲ, ನಾವು ಇರ್ತಕ್ಕಂಥ ಮನೆಗೆ ಕರೆಂಟ್ ಇಲ್ಲ, ನಾವು ಇರ್ತಕ್ಕಂಥ ಮನೆಗೆ ಹಕ್ಕುಪತ್ರ ಇಲ್ಲ ಅಂತೇಳಿ ನಾವು ಅಧಿಕಾರಿಗಳನ್ನ ಇನ್ನೆಷ್ಟು ವರ್ಷ ನಾವು ಈ ಅಧಿಕಾರಿಗಳನ್ನ ನಾವು ಕೇಳ್ಕೊಳ್ಬೇಕು ಅನ್ನೋದು ನನಗೆ ಒಂದು ಬೇಸರವಾದಂಥ ಸಂಗತಿ. ಅದಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಆದಷ್ಟು ಬೇಗ ಇದನ್ನು 2 ವಾರಗಳಲ್ಲಿ ನೀವು ಹೋಗಿ ಸ್ಥಳ ತನಿಖೆ ಮಾಡಿ ಅಲ್ಲಿನ ಜನಕ್ಕೆ ಏನು ಮಾಡಬೇಕು, ಏನು ಸರ್ ಯಾಕೆ ಕೊಡಬಾರ್ದು ಅಂತೇಳಿ ಈಗ ಸ್ಪಷ್ಟವಾಗಿ ತಹಸೀಲ್ದಾರ್ ನೇರವಾಗಿ ಫೋನ್ ಮೂಲಕ ಮಾತಾಡಿದ್ದಾರೆ. ಇವತ್ತು ನಮಗೆ ನೇರವಾಗಿ ಕೂಡ ಅರ್ಜಿಯನ್ನು ಕೊಟ್ಟಿದ್ದಾರೆ, ನೀವೇ ನೇರವಾಗಿ ಈಗ ಭೇಟಿ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಏನು ನೀವೆಲ್ಲ ಬಂದಿದ್ದೀರಾ, ನೀವೆಲ್ಲರೂ ಕೂಡ ಇವತ್ತು ನೋಡಿ, ಈ ನಾವಾಗಿ ನಾವು ಇಲ್ಲಿ ಬಂದು ಕೇಳಿದ್ರೆ ಮಾತ್ರ ಅಧಿಕಾರಿಗಳು ಸ್ಪಂದಿಸ್ತಾರೆ. ಇಲ್ಲ ಅಂದರೆ ನಾವೆಲ್ಲೋ ಮನೆಗಳಲ್ಲಿ ಇದ್ಕೊಂಡು ನಮ್ಗೆ ಅವ್ರಿಗೆ, ಯಾಕಂದರೆ ಇವತ್ತು ಎಲ್ಲ ಕೂಡ ನೀವೆಲ್ಲ ಎಲ್ಲ ಪಕ್ಷದವ್ರಿಗೂ ಕೂಡ ಓಟ್ ಹಾಕಿದ್ದೀರಾ ಅಲ್ವಾ? ಎಲ್ಲ ಪಕ್ಷದವ್ರಿಗೂ ಓಟ್ ಹಾಕಿದ್ದೀರಾ. ಆದರೆ ಇವತ್ತು ನೀವು ಏನು ಯಾವ ಥರ ಇದ್ದೀರಾ, ನೀವು ಏನು ನಿಮ್ಮ ಕಷ್ಟ ಏನು ಸುಖ ಏನು ಅಂತೇಳಿ ಇದುವರೆಗೂ ನಿಮ್ಮನ್ನು ಯಾರು ಕೇಳೋರಿಲ್ಲ. ಆದರೆ ಓಟ್ ಹಾಕೋ ಸಂದರ್ಭದಲ್ಲಿ ಬಂದು ನಿಮಗೆ ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ಬರೀ ಆಶ್ವಾಸನೆಗಳು ಕೊಡ್ತಾರೆ ಹೊರತು ನಿಜವಾದ ಇವತ್ತು ಎಷ್ಟು ಹೊಸಕೋಟೆ ತಾಲೂಕಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳಿದ್ದಾವೆ, ಇಲ್ಲಿ ಎಷ್ಟು ಜನ ವಸತಿ ಇಲ್ದಿರ ಇದ್ದಾರೆ, ಎಷ್ಟು ಜನಕ್ಕೆ ಹಕ್ಕುಪತ್ರ ಇಲ್ಲ, ಎಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ಇವು ಯಾವೂ ಕೂಡ ಗಮನ ಹರಿಸಿದ್ರೇ ಇವತ್ತು ಸರ್ಕಾರ ನಾವು ಬಡವ್ರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ, ಶೋಷಿತರ ಪರವಾಗಿದ್ದೀವಿ ಅಂತೇಳಿ ಇವತ್ತು ಕೆಲವೊಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನಾವೇನು ಅದರ ಬಗ್ಗೆ ನಾವೇನು ಟೀಕೆ ಮಾಡೋದಿಲ್ಲ. ಗ್ಯಾರಂಟಿಗಳಕ್ಕೆ ಸೀಮಿತವಾಗದೇನೆ ಇನ್ನೂ ಭಾಳಷ್ಟು ಜನಕ್ಕೆ ಈಗಾಗಲೇ ಸುಮಾರು ನಾವು 40 ಲಕ್ಷ 50 ಲಕ್ಷ ಮನೆ ರೆಡಿ ಇದ್ದಾವೆ, ನಾವು ಬಡವ್ರಿಗೆ ಹಂಚಾಗಿದೆ. ಇದು ಯಾವತ್ತೂ ಬಡವ್ರಿಗೆ ಸಿಗ್ತಾ ಇಲ್ಲ. ಇವತ್ತು ಇರ್ತಕ್ಕಂಥ ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಇರ್ತಕ್ಕಂಥ ಮನೆಗಳು ಇವತ್ತು ಬೇರೆಯವರು ಏನು ಈ ರಾಜಕಾರಣಿಗಳವರು ಏನು ಅವರು ಫಾಲೋವರ್ಸ್ ಇದ್ದಾರೆ, ಅವ್ರ ಹಿಂಬಾಲಕರು ಇದ್ದಾರೆ, ಇಂಥವ್ರಿಗೆ ಹೋಗ್ತದೆ ಹೊರತು ಸಾಮಾನ್ಯ ಬಡವರಿಗೆ, ಕನಿಷ್ಠ ಸಾಮಾನ್ಯ ಬಡವರನ್ನ ಗುರುತಿಸಿ ಅವರಿಗೆ ಒಂದು ಇರೋದಕ್ಕೆ ಒಂದು ಸೂರು, ಅವರಿಗೆ ಒಂದು ನೆತ್ತಿಗೆ ಒಂದು ಸೂರು ಕೊಡಬೇಕನ್ನೋದು ಕನಿಷ್ಠ ಸರ್ಕಾರಕ್ಕಾಗಲಿ, ಅಲ್ಲಿ ಸ್ಥಳೀಯ ಪ್ರತಿನಿಧಿಗಳಿಗಾಗಲಿ, ಅಧಿಕಾರಿಗಳಿಗೆ ಅದನ್ನು ಮನವರಿಕೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ದಯಮಾಡಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ಏನು ನಾವು ಕೊಟ್ಟಿರೋಂಥ ಮನವಿಗೆ ನಾವು ಒಂದು ತಿಂಗಳ ಒಂದು ಗಡುವನ್ನು ಕೊಡ್ತಾ ಇದ್ದೀವಿ. ಅಷ್ಟರಲ್ಲಿ ಕಣ್ಣೂರಹಳ್ಳಿ ಗ್ರಾಮದವರಿಗೆ ಅಲ್ಲಿ ಎಲ್ಲ ಮೂಲಭೂತ ಸೌಕರ್ಯನ ಕಲ್ಪಿಸ್ಕೊಟ್ಟಿಲ್ಲ ಅಂದರೆ, ಮತ್ತು ನಾವೇನು ವಸತಿಹೀನ ಬಡವರು ಇದ್ದೀವಿ ಅವ್ರಿಗೆ ಸ್ಥಳೀಯವಾಗಿ ಈಗಾಗಲೇ ನಾವು ಹಿಂದೆ ಕೂಡ ಸರ್ವೆ ಎಲ್ಲ ಮಾಡಿಸಿದ್ವಿ. ಇವತ್ತು ಎಲ್ಲಿ ಸರ್ಕಾರಿ ಭೂಮಿ ಇದೆಯೋ ಅಲ್ಲಿ ಗುರುತಿಸಿ ಬಡವ್ರಿಗೆ ಹಂಚಿಕೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇದು ಇವತ್ತು ಕೂಡ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಗೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಿರೋದ್ರಿಂದ ನಾವು ಅವರಿಗೆ ಒಂದು ತಿಂಗಳು ಕಾಲಾವಕಾಶವನ್ನು ನೋಡ್ತೀವಿ. ಅದ್ರೊಳಗೆ ಇದು ಏನು ಸರ್ಕಾರಾತ್ಮಕವಾಗಿ ಏನೆಲ್ಲ ಮಾಡಬೇಕು ಅದನ್ನು ಮಾಡಿದ್ರೆ ನಾವು ಇದನ್ನು ಏನು ಮುಂದಕ್ಕೆ ಬೇರೆ ರೀತಿಯಲ್ಲಿ ಏನು ಹೋರಾಟ ಮತ್ತೊಂದು ಕೈಗೊಳ್ಳುವಂಥ ಕಾರ್ಯಕ್ರಮ ನಾವು ಇದು ಮಾಡ್ತೀವಿ. ಇಲ್ಲ ಅಂದರೆ ನಾವು ನಿರಂತರವಾಗಿ ಇಲ್ಲೇ ನಮ್ಮ ಸಮಸ್ಯೆಗಳ ಬಗೆಯವರೆಗೂ ನಾವು ಇಲ್ಲೇ ಕೂಡ ನಿರಂತರವಾಗಿ ನಮ್ಮ ಸಮಸ್ಯೆ ಬಗೆಹರುವವರೆಗೂ ನಾವು ಇಲ್ಲಿಂದ ಕದಲಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅಂಥ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಧಿಕಾರಿಗಳಂತ ನಾನು ಅವ್ರಿಗೆ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ಇವತ್ತು ಈ ಒಂದು ಮನವಿ ಕೊಡಲಿಕ್ಕೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷ ಅಂತಹ ಅಂಜನಾಪುರ ವೆಂಕಟೇಶ್ ಅವರು, ಮತ್ತು ನಮ್ಮ ಹೊಸಕೋಟೆ ಭಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತಹ ಶಿರೀಶ್ ಅವರು, ನಮ್ಮ ವೆಂಕಟಯ್ಯವರು, ಮಣಿಯವರು, ಭಾಳ ದಿಲ್ಸಾದವರು, ಮತ್ತು ಮಂಗಮ್ಮವರು, ಭಾಳಷ್ಟು ಜನ ನೀವೆಲ್ಲರೂ ಬಂದಿದ್ದೀರಿ ಇವತ್ತೆಲ್ಲ. ಹಾಗಾಗಿ ಈಗ ಕೆಲವರು ಪಾಪ DC ಅವ್ರ ಹತ್ರ ಬರಲಿಕ್ಕೆ ಆಗಲಿಲ್ಲ, ಆದರೆ ಅವರು ಹೇಳಿದ್ರು ನೀವು ಯಾರೋ ಒಂದು 5 ಜನ ಬನ್ನಿ ಅಂತೇಳಿ. ಈಗಾಗಲೇ ಈಗ ನಿಮ್ಮ ಲೀಡರ್ಗಳು ನಿಮ್ಮ ಸಮಸ್ಯೆಗಳನ್ನ ಎತ್ಕೊಂಡು ನಾವು ಮಾತಾಡಿದಾಗ ಅವರಿದ್ದರು. ಹಾಗಾಗಿ ಈಗೆಲ್ಲ DC ಅವರು ಕೂಡ ನಮಗೆ ಭಾಳ ಸ್ಪಂದನೆ ಕೊಟ್ಟಿದ್ದಾರೆ. ನಾವು ನಮ್ಮ ಕೆಲಸ ಆಗಬೇಕಷ್ಟೇ, ಬಡವ್ರ ಕೆಲಸ ಆಗಬೇಕು. ಆ ಬಡವ್ರ ಕೆಲಸ ಆಗಿಲ್ಲ ಅಂದರೆ ನಾವು ಮುಂದೆ ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರವಾಗಿ ಆಹಾರತಿ ಧರಣಿ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸಿ ನನ್ನ ಮಾತನ್ನು ಮುಗಿಸ್ತೀನಿ.